ಯಡಿಯೂರಪ್ಪಗೆ ಶರಣಾದ ಬೆಂಕಿ ಚೆಂಡು ಈಶ್ವರಪ್ಪ. ಸದ್ಯಕ್ಕೆ ಬಿಜೆಪಿ ಮುಚ್ಚಿದ ಬಾಗಿಲು. ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೂ ಸೋತರೂ ಮತ್ತೆ ಬಿಜೆಪಿ ಸೇರುವುದಾಗಿ ಹೇಳಿದ್ದ ಮಾಜಿ ಡಿಸಿಎಂ K S. ಈಶ್ವರಪ್ಪ ಫಲಿತಾಂಶ ಬಂದ ಒಂದೇ ವಾರದಲ್ಲಿ ಬಿಜೆಪಿ ಬಾಗಿಲು ಬಡಿದಿದ್ದಾರೆ. ಸದ್ಯದ ಮಟ್ಟಿಗೆ ರಾಜಕೀಯ ನಿರುದ್ಯೋಗಿಯಾಗಿರುವ ಅವರು ಪುತ್ರ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ.ಇ. ಕಾಂತೇಶ್‌ರೊಟ್ಟಿಗೆ ಯಾವುದೇ ಕ್ಷಣದಲ್ಲಿ ಬಿಜೆಪಿ ಸೇರ್ಪಡೆಗೊಳ್ಳಲು ಕಾತುರರಾಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಿಎಂ ಬಿ.ಎಸ್. ಯಡಿಯೂರಪ್ಪ ಕುಟುಂಬದ ವಿರುದ್ಧ ವೀರಾವೇಶ ಪ್ರದರ್ಶಿಸಿದ ಅವರು ಈಗ ಯಡಿಯೂರಪ್ಪ ಮಟ್ಟಿಗೆ ಸಂಪೂರ್ಣವಾಗಿ ತಣ್ಣಗಾಗಿದ್ದಾರೆ. ವಿದ್ಯಾರ್ಥಿ ದಶೆಯಲ್ಲಿ ಆರ್ಎಸ್ಎಸ್ ಕಟ್ಟ ಅಭಿಮಾನಿಯಾಗಿದ್ದ ಕಟ್ಟರ್ ಹಿಂದುತ್ವವಾದಿ ಈಶ್ವರಪ್ಪ ಬೇರ್ಯಾವುದೇ ಪಕ್ಷಗಳಿಗೆ ಸೇರುವುದು, ಅದರಲ್ಲಿ ಒಗ್ಗಿಕೊಳ್ಳುವುದು ಸಾಧ್ಯವೇ ಇಲ್ಲ. ಸ್ವತಃ ಅವರಿಗೂ ಈ ಸಂಗತಿ ಗೊತ್ತಿರುವುದರಿಂದ ಲೋಕಸಭಾ ಚುನಾವಣೆ ಸಮಯದಲ್ಲೇ ಅವರು ಅದನ್ನು ಸ್ಪಷ್ಟಪಡಿಸಿದರು. ಆದರೆ ಒಂದೇ ತಿಂಗಳಲ್ಲಿ ರೋಷಾವೇಶ ತಣ್ಣಗಾಯಿತೆ, ಇಷ್ಟು ಬೇಗ ಅವರು ಶರಣಾದ್ರೆ ಎಂಬ ಚರ್ಚೆಗಳು ಶಿವಮೊಗ್ಗ ರಾಜಕೀಯ ವಲಯದಲ್ಲಿ ನಡೆಯುತ್ತಿದೆ. ಮತ್ತೆ ಬಿಜೆಪಿ ಸೇರುವುದಾದರೆ ಲೋಕಸಭಾ ಚುನಾವಣೆಯಲ್ಲಿ ಅವರು ತಾವೇ ವಿಧಿಸಿಕೊಂಡ ಷರತ್ತುಗಳಿಗೆ ಈಗಲೂ ಬದ್ಧರಾಗಿರ್ತಾರಾ ಎಂಬ ಪ್ರಶ್ನೆ ಮೂಡಿದೆ. Bureau report, Focus Karnataka.